ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್ ಸಿದ್ದು ಮಲಗಿರ್ತಾನೆ. ರೂಮಿಗೆ ಈ ಕಡೆ ವಿಮಲ ಬಂದು, ಎದಳು ಕಂದ, ಇನ್ನೂ ಮಲಗಿದೆಯಾ, ಎದಳು ಪುಟ್ಟ ಅಂತ ಅನ್ಬೇಕಾದ್ರೆ, ಇನ್ನೊಂದು 2 ನಿಮಿಷ ಅಮ್ಮ ಮಲ್ಕೋತೀನಿ, ನಿದ್ದೆ ತುಂಬ ಬರ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ, ಮದುವೆ ಹುಡುಗ ಕಣೋ, ಚಪ್ರ ಶಾಸ್ತ್ರ ಎಲ್ಲ ನಡೀತಾ ಇದೆ ಕಣೋ, ಎದ್ದೇಳು, ನೀನೇ ಹಿಂಗೆ ಮಲ್ಕೊಂಡ್ರೆ ಶಾಸ್ತ್ರ ಎಲ್ಲ ಯಾರು ಮಾಡೋದು, ಎದ್ದೇಳು ಅಂತ ಎದ್ದೇಳಿಸ್ತಾ ಇರ್ತಾಳೆ. ಹಾಗೆ ಸಿದ್ದು ಎದ್ಬಿಟ್ಟು, ಸರಿ ಅಮ್ಮ ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಅನ್ಬೇಕಾದ್ರೆ, ಬೇಗ ಹೋಗೋ, ಕೆಳಗಡೆ ಎಲ್ಲರೂ ಸಿದ್ದು ಎಲ್ಲಿ ಸಿದ್ದು ಎಲ್ಲಿ ಅಂತ ಅಲ್ಲಿ 3 ಸಲ ಕೇಳಿದ್ರು ಕಣೋ, ಅಮ್ಮ ಅಪ್ಪ ಎಲ್ಲರೂ ಸಹ ಕೇಳಿದ್ರು, ಹೋಗೋ ಹೋಗೋ ಬೇಗ ಅಂತ ಅಂದಾಗ ಹೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ನೋಡು ಸಿದ್ದು, ನೀನು ಮದುವೆಗೆ ಒಪ್ಕೊಂಡಲ್ಲ, ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ, ಎಲ್ಲಿ ನೀನು ಮದುವೆ ಆಗಲ್ಲ ಹಾಗೆ ಉಳ್ಕೊಬಿಡ್ತೀಯ ಅಂತ ಅಂದ್ಕೊಂಡಿದ್ದೆ ಕಣೋ, ಈ ಶಾಸ್ತ್ರ ಸಂಭ್ರಮ ಎಲ್ಲ ನೋಡಿ ನನಗಂತೂ ತುಂಬ ಖುಷಿ ಆಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ, ಆ ಕಡೆಯಿಂದ ಈ ಅನುಸೂಯ ಏನೋ ಜ್ಯೂಸ್ನ ತಗೊಂಡು ಹಾಗೆ ಇವರಿಬ್ಬರು ಏನು ಮಾತಾಡ್ತಿದ್ದಾರೆ ಅಂತ ಕೇಳ್ಕೊಂಡು ಅಲ್ಲೇ ನಿಂತ್ಕೊಬಿಡ್ತಾಳೆ. ಹಾಗೆ ಮತ್ತೆ ವಿಮಲ ಹೇಳ್ತಾ ಇರ್ತಾಳೆ, ಎಲ್ಲಿ ಆ ಶಾರದನ್ನ ಮದುವೆ ಆಗ್ತೀನಿ ಅಂತ ಹಠ ಹಿಡ್ದು ಮನೇಲಿ ನೆಮ್ಮದಿ ಎಲ್ಲನೂ ಹಾಳು ಮಾಡ್ತೀಯ ಅಂತ ಅಂದ್ಕೊಂಡಿದ್ದೆ ಕಣೋ, ಅಂತೂ ಇಂತೂ ನೀನು ಜ್ಯೋತಿಕನ ಮದುವೆ ಆಗೋಕ್ಕೆ ಕೈ ಹಿಡಿಯೋಕ್ಕೆ ಒಪ್ಕೊಂಡಲ್ಲ, ಅದೇ ನನಗೆ ಖುಷಿ ಅಂತ ಹೇಳ್ತಿರ್ಬೇಕಾದ್ರೆ ಅನುಸೂಯ ಮಾತ್ರ ಕದ್ದು ಕೇಳ್ಕೊತಾ ಇರ್ತಾಳೆ. ಅಷ್ಟೊತ್ತಿಗೆ ಸಿದ್ದು ಹೇಳ್ತಾ ಇರ್ತಾನೆ, ನಿನಗಿರೋ ಖುಷಿ ಸಂಭ್ರಮ ನನಗಿಲ್ವಲ್ಲಮ್ಮ ಅಂತ ಬೇಜಾರಿಂದ ಹೇಳ್ತಿರ್ಬೇಕಾದ್ರೆ ಈ ಕಡೆ ವಿಮಲ ತುಂಬ ಬೇಜಾರು ಮಾಡ್ಕೊಂಡು ತನ್ನ ಮಗನ ಮುಖನ ನೋಡ್ತಾ ಇರ್ತಾಳೆ. ಶಾರದವರೇ ನನ್ನ ನಗು ಕಣಮ್ಮ ಅಂತ ಅಂದಾಗ, ಇಲ್ಲ ಕಣೋ ಸಿದ್ದು, ನೀನು ತಪ್ಪಾಗಿ ತಿಳ್ಕೊಂಡಿದ್ದೀಯಾ, ಮುಂದೆ ಒಂದಿನ ಜ್ಯೋತಿಕ ಇಲ್ಲಾಂದರೆ ಇರೋಕ್ಕೆ ಆಗಲ್ಲ ಅಂತ ಹೇಳ್ತೀಯಾ, ನೋಡು ಬೇಕಾದರೆ ಅಂತ ಅಂದಾಗ, ನೀವು ನನ್ನನ್ನು ತಪ್ಪಾಗಿ ತಿಳ್ಕೊಂಡಿದ್ದೀರಾ, ಏಕೆಂದರೆ ಶಾರದನಿಗೆ ನಾನು ಎತ್ತರ ಎತ್ತರವಾದ ಸ್ಥಾನನ ಅವ್ರಿಗೆ ನಾನು ಕೊಟ್ಟಿದ್ದೀನಿ ಅಂತ ಅಂದಾಗ ಈ ಕಡೆ ವಿಮಲನಿಗೂ ಶಾಕ್ ಆಗ್ತಿರುತ್ತೆ, ಹಾಗೆ ಅನುಸೂಯನಿಗೂ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ, ನಿಮ್ಮೆಲ್ಲರ ಬಲವಂತಾಗಿ ನಾನು ಜ್ಯೋತಿಕನ ಮದುವೆ ಆಗ್ತಿದ್ದೀನಿ, ಆದರೆ ನನ್ನ ಮನಸ್ಸಲ್ಲಿ ಸಂಗಾತಿಯಾಗಿ ನಾನು ಜಾಗ ಕೊಡೋದು ಶಾರದವ್ರಿಗೆ ಮಾತ್ರ, ನಿಮ್ಮ ಒತ್ತಾಯಕ್ಕಷ್ಟೇ ನಾನು ಮದುವೆ ಆಗ್ತಿರೋದು, ಯಾವತ್ತಿದ್ರೂ ಆ ಸ್ಥಾನ ಏನಿದ್ರು ಶಾರದವ್ರಿಗೆ ಅಷ್ಟೇ ನಾನು ಕೊಡೋಕ್ಕಾಗೋದು ಅಂತ ಅಂದಾಗ ತುಂಬ ಶಾಕಾಗಿ ವಿಮಲ ಮತ್ತು ಅನುಸೂಯ ಈ ಕಡೆ ಸಿದ್ದು ಮುಖನ ನೋಡ್ತಾ ಇರ್ತಾರೆ. ಆಗ ತುಂಬ ಬೇಜಾರು ಮಾಡಿಕೊಂಡು ವಿಮಲ, ಅಲ್ಲ ಕಣೋ, ಶಾರದನ ಹತ್ರ ಅಂಥದ್ದು ಏನಿದೆಯೋ, ಏನಕ್ಕೂ ನೀನು ಅವಳನ್ನ ಇಷ್ಟು ಹಚ್ಕೊಂಡಿದ್ಯಾ ಅಂತ ಅಂದಾಗ, ಅವ್ರ ಹತ್ರ ಏನಿಲ್ಲ ಅಂತ ಕೇಳಮ್ಮ, ಗುಣ, ಕಾಳಜಿ, ಪ್ರೀತಿ, ಸಂತೋಷ, ಅನುಕಂಪ, ಧೈರ್ಯ ಎಲ್ಲದೂ ಅವ್ರ ಹತ್ರ ಇದೆ ಕಣಮ್ಮ ಅಂತ ಹೇಳ್ತಾ ಇರ್ತಾನೆ. ಹಾಗೆ ವಿಮಲ ಸಮಾಧಾನ ಮಾಡಿಕೊಂಡು, ನೋಡು ಪುಟ್ಟ, ಮದುವೆ ಆದಮೇಲೆ ನೀನು ಜ್ಯೋತಿಕನ ಜೊತೆ ನಿನ್ನ ಒಡನಾಟ ತುಂಬ ಚೆನ್ನಾಗಿರುತ್ತೆ, ಏಕೆಂದರೆ ಬೇರೆ ದಾರಿ ಇರಲ್ಲ, ಖಂಡಿತ ಅವಳನ್ನ ನೀನು ಪ್ರೀತಿಸ್ತೀಯ, ಇವಾಗ ಆ ವಿಷಯ ಎಲ್ಲ ಬೇಡ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ಮಾತ್ರ ಏನು ಮಾತಾಡದೆ ತುಂಬ ಬೇಜಾರಿಂದ ಈ ಕಡೆ ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಅನುಸೂಯ ಯೋಚನೆ ಮಾಡ್ತಿರ್ತಾಳೆ, ಅಂದರೆ ಸಿದ್ದು ಶಾರದಾನ ಇಷ್ಟಪಟ್ಟಿದ್ದಾನ, ನಾನು ಅಂದ್ಕೊಂಡಿದ್ದ ಅನುಮಾನ ನಿಜ ಆಗ್ತಿದೆ ಅಂತ ತನ್ನ ಮನಸ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಆಚೆ ಶಾರದಾ ರಂಗೋಲಿ ಹಾಕ್ತಿರ್ಬೇಕಾದ್ರೆ ಅಲ್ಲಿ ಮಾತಾಡೋಕ್ಕೆ ಅಂತ ಅನುಸೂಯ ಬರ್ತಾಳೆ. ಅನುಸೂಯ ಬಂದ್ಬಿಟ್ಟು ನೋಡ್ತಾಳೆ, ಆಲ್ರೆಡಿ ಚಪ್ರ ಎಲ್ಲ ಹಾಕ್ಬಿಟ್ಟಿದ್ದಾರೆ, ಮದುವೆ ಸಂಭ್ರಮ ಎಲ್ಲ ಎದ್ದು ಕಾಣ್ತಾ ಇದೆ, ಶಾಸ್ತ್ರ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಅಲ್ಲ, ಈ ವಿಮಲ ನೋಡಿದರೆ ತನ್ನ ಮಗನ ಬಲವಂತಾಗಿ ಜ್ಯೋತಿಕನ ಮದುವೆ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದಾಳೆ. ಸಿದ್ದು ನೋಡಿದರೆ ಶಾರದನ್ನ ಇಷ್ಟಪಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಇವ್ರ ಮನೇಲಿ ಒಂದಲ್ಲ ಒಬ್ರದ್ದು ಒಂದೊಂದು ಗುಟ್ಟು ಇದ್ದೇ ಇರುತ್ತೆ. ಕದ್ದು ಮುಚ್ಚಿ ಕೇಳ್ಕೊಂಡ್ರೆ ನಾನೊಂದು ಫಿಲ್ಮ್
ತೆಗಿಬೋದು, ಅಷ್ಟು ವಿಷಯಗಳು ಇವ್ರ ಮನೇಲಿ ಸಿಗ್ತವೆ. ಏನೇ ಆಗಲಿ ಎಂತ ಆಗಲಿ ನಾನಂತೂ ಈ ಮಾತನ್ನ ಇಟ್ಕೊಂಡು ಚೆನ್ನಾಗಿ ದುಡ್ಡು ಮಾಡಬೇಕು, ಆ ರೀತಿ ನಾನು ಏನಾದರೂ ಪ್ಲ್ಯಾನ್ ಮಾಡಬೇಕು ಅಂತ ಶಾರದನ ನೋಡ್ತಾ ಇರ್ತಾಳೆ. ಅಲ್ಲ, ಶಾರದಾ ಏನಾದರೂ ಸಿದ್ದುನ ಲವ್ ಮಾಡ್ತಿದ್ದಾಳ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಶಾರದಾ ಒಂದಿನ ಹೇಳಿರ್ತಾಳೆ, ನೋಡಿ ಅತ್ತೆ, ಈ ಮನೆ ಋಣ ತುಂಬ ದಿನ ಇಲ್ಲ, ನಾವು ಮದುವೆ ಮಾಡಿಕೊಟ್ಮೇಲೆ ಆದಷ್ಟು ನಾವು ಮನೆ ಬಿಟ್ಟು ಹೋಗಲೇಬೇಕು ಅಂತ ಮಾತಾಡಿದ್ದನ್ನೆಲ್ಲ ನೆನಪಿಸ್ಕೊತಾ ಇರ್ತಾಳೆ. ಅಲ್ಲ, ಶಾರದಾ ಸಿದ್ದುನ ಲವ್ ಮಾಡಲಿ ಬಿಡಲಿ, ನನಗೇನಾಗಬೇಕಾಗಿದೆ, ಈ ಮಾತನ್ನ ಇಟ್ಕೊಂಡು ನಾನು ಚೆನ್ನಾಗಿ ದುಡ್ಡು ಕಿತ್ಕೋಬೇಕು, ಅದಕ್ಕೂ ಮುಂಚೆ ಇವಳು ಪ್ರೀತಿ ಮಾಡ್ತಾ ಇದ್ದಾಳೋ ಇಲ್ವೋ ಅನ್ನೋದನ್ನು ನಾನು ಕನ್ಫರ್ಮ್ ಮಾಡ್ಕೋಬೇಕು ಅಂತ ಶಾರದಾ ಜೊತೆ ಮಾತಾಡೋಕ್ಕೆ ಅನಸೂಯ ಬರ್ತಾ ಇರ್ತಾಳೆ. ಆಗ ಶಾರದಾ ಹತ್ರ ಬಂದುಬಿಟ್ಟು ನಿನ್ನ ಹತ್ರ ಒಂದು ವಿಷಯ ಮಾತಾಡಬೇಕು ಅಂದಾಗ ಅದೇನು ಹೇಳಿ ಅತ್ತೆ ಅಂತ ಅಂದಾಗ ಸತ್ಯನೇ ಹೇಳಬೇಕು ಅಂತ ಹೇಳ್ತಾ ಇರ್ತಾಳೆ. ಅದು ಯಾವ ವಿಷಯ ಹೇಳಿ ಮೊದಲು ಅಂತ ಅಂದಾಗ ನಿನಗೂ ಮತ್ತು ಸಿದ್ಧಾರ್ಥ್ಗೂ ಅಂತ ಅನ್ಬೇಕಾದ್ರೆ ಈ ಕಡೆ ಶಾರದಾನಿಗೆ ತುಂಬ ಶಾಕ್ ಆಗ್ತಿರುತ್ತೆ. ಶಾಕ್ನಿಂದ ಹಾಗೆ ಅನಸೂಯ ಮುಖನ ನೋಡ್ತಾ ಇರಬೇಕಾದ್ರೆ ಸುಮಿತ್ರ ಬರ್ತಾಳೆ. ಸುಮಿತ್ರ ಬಂದ್ಬಿಟ್ಟು, ಪುಟ್ಟ ರಂಗೋಲಿ ಎಲ್ಲ ಬಿಟ್ಟಾಗಿದ್ರೆ ಸ್ವಲ್ಪ ದೇವ್ರ ಮನೆ ಕೆಲಸ ಇದೆ, ತುಂಬ ರಾಶಿ ಇದೆ, ಬಾ ಪುಟ್ಟ ನನ್ನ ಜೊತೆ ಅಂತ ಅಂದ್ಬಿಟ್ಟು ರಂಗೋಲಿನ ನೋಡ್ಬಿಟ್ಟು ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ ಪುಟ್ಟ, ನನಗಂತೂ ತುಂಬ ಖುಷಿ ಆಗ್ತಿದೆ, ದೇವ್ರ ಮನೇಲೇ ಕೆಲಸ ಇದೆ ಬಾ ಅಂತ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಹೋಗ್ಬೇಕಾದ್ರೆ ಅನಸೂಯಗೆ ಹೇಳ್ತಾಳೆ, ಬೇಜಾರು ಮಾಡ್ಕೋಬೇಡಿ, ಸ್ವಲ್ಪ ಎಲ್ಲರಿಗೂ ಕಾಫಿ ಮಾಡ್ಕೊಡ್ತೀರಾ ಅಂದಾಗ ಸರಿ ಅಮ್ಮೋರೆ ನಾನು ಮಾಡ್ಕೊಡ್ತೀನಿ ಅಂತ ಅಂದಾಗ ಶಾರದಾ ಮಾತ್ರ ಅನಸೂಯ ಮುಖ ನೋಡ್ಕೊಂಡೆ ಒಳಗಡೆ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಅನಸೂಯ ತನ್ನ ಮನಸ್ಸಲ್ಲಿ ಸ್ಕೆಚ್ ಹಾಕೋತಾ ಇರ್ತಾಳೆ. ಶಾರದಾ ಹತ್ರ ಕೇಳಿದರೆ ನನ್ನ ಪ್ರಶ್ನೆಗೆ ಉತ್ತರ ಸಿಗಲ್ಲ, ನಾನು ಹೋಗಿ ಡೈರೆಕ್ಟಾಗಿ ಸಿದ್ಧಾರ್ಥ ಹತ್ರನೇ ಕೇಳಬೇಕು, ಸಿದ್ದು ಹತ್ರನೇ ಹೋಗಿ ಇದಕ್ಕೆ ಆ ಕ್ವಶನ್ಗೆ ಆನ್ಸರ್ನ ಹುಡ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಸಿದ್ದು ರೆಡಿಯಾಗಿ ಬರ್ತಾ ಇರಬೇಕಾದ್ರೆ ಜ್ಯೋತಿಕನು ಬರ್ತಾ ಇರ್ತಾಳೆ. ಇನ್ನೊಂದು ಕಡೆ ಅನಸೂಯ ಮಾತಾಡ್ಕೋತಾ ಇರ್ತಾಳೆ. ಒಬ್ಬೊಬ್ಳು ಹೇಳ್ತಾ ಇರ್ತಾಳೆ, ಅಲ್ಲ ನಾನು ಈ ಮನೆಗೆ ಬಂದು ಒಳ್ಳೆ ಕೆಲಸ ಮಾಡಿದೆ, ಇಲ್ಲ ಅಂತಂದರೆ ತಿನ್ಕೊಂಡು ಉಣ್ಕೊಂಡು ಇರೋ ಜೀವನ ಸಿಗ್ತಿರ್ಲಿಲ್ಲ. ನನ್ನ ಮಗ ನರಸಿಂಹ ಜೈಲಿಗೆ ಹೋದ್ರು ನನಗೆ ಒಳ್ಳೇದನ್ನೇ ಮಾಡೋಗಿದ್ದಾನೆ, ಈ ಮನೆಗೆ ಸೇರ್ಕೋ ಅಮ್ಮ ಅಂತ ಹೇಳ್ದ, ನಾನು ಬಂದಿದ್ದು ಒಳ್ಳೇದೇ ಆಯಿತು, ಇರಲಿ ಇರಲಿ ಮುಂದಕ್ಕೆ ಏನೇನಾಗುತ್ತೆ ನೋಡೋಣ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಜ್ಯೋತಿಕನು ಬರ್ತಾಳೆ. ಸಿದ್ದು ನೋಡು ನಾನು ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದೀನಿ, ಬಾರೋ ಒಂದು ಸೆಲ್ಫಿ ತಗೊಳ್ಳೋಣ ಅಂತ ಕರಿತಾ ಇರ್ತಾಳೆ. ಯಾಕೆ ಇವಾಗ ಬೇಡ ಬಿಡು, ಆಮೇಲೆ ತೆಕ್ಕೊಳ್ಳೋಣ ಅಂತ ಅನ್ಬೇಕಾದ್ರೆ ನಮ್ಮ ಮದುವೆ ಫೋಟೋ ಮತ್ತು ಹಾಗೆ ಒಂದು ಶಾಸ್ತ್ರನೂ ಸಹ ಮಿಸ್ ಮಾಡಬಾರ್ದು, ಆ ರೀತಿ ನಾನು ಸೆಲ್ಫಿನ ತೆಗೆದು ಇನ್ಸ್ಟಾಗ್ರಾಮಲ್ಲೇ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಾರೋ ಒಂದು ಸೆಲ್ಫಿ ತಗೊಳ್ಳೋಣ ಅಂತ ಹೇಳ್ಕೊಂಡು ಸೆಲ್ಫಿ ತಗೋತಾ ಇರಬೇಕಾದ್ರೆ ಏನು ಮಾಡ್ತಿದ್ದಾರೆ ನೋಡೋಣ ಅಂತ ಅನಸೂಯ ಬರ್ತಾಳೆ. ಹಾಗೆ ಬಗ್ಗಿ ಬಗ್ಗಿ ನೋಡ್ತಿರ್ಬೇಕಾದ್ರೆ ಏನು ಮಾಡ್ತಾ ಇದ್ದೀರಾ, ಏನು ನೋಡ್ತಿದ್ದೀರಾ, ನಮ್ಮಿಬ್ರು ನೋಡಿ ನಮ್ಮಿಬ್ರು ಜೋಡಿ ಹೇಗಿದೆ ಅಂತ ಜ್ಯೋತಿಕಾ ಕೇಳ್ತಾ ಇರ್ತಾಳೆ. ನಿಮ್ಮಿಬ್ಬರು ಜೋಡಿ ಏನೋ ಚೆನ್ನಾಗಿದೆ, ಆದರೆ ಸಿದ್ದು ಮನಸ್ಸಲ್ಲಿ ನೀನಿರಬೇಕಲ್ಲ ಅಂತ ಅಂದಾಗ ಜ್ಯೋತಿಕನಿಗೆ ಶಾಕ್ ಆಗ್ತಾ ಇರುತ್ತೆ. ಏನು ಹೇಳ್ತಿದ್ದೀರಾ ಅಂತ ಅಂದಾಗ ಆ ಬ್ರಹ್ಮ ಯಾರ್ಯಾರ ಹಣೆಯಲ್ಲಿ ಯಾರ್ಯಾರನ್ನ ಗಂಟಾಕ್ಬೇಕು ಅಂತ ಬರ್ದಿರ್ತಾನೋ ಅದೇ ಆಗೋದು, ನಮ್ಮ ಕೈಲಿ ಏನಿದೆ ಅಂತ ಕೊಂಕ್ ಮಾತಾಡ್ತಾ ಇರ್ತಾಳೆ.
ಆಗ ಜ್ಯೋತಿಕಾ ಏನು ಮಾತಾಡ್ತಿದ್ದೀರ ಅಂತ ಅನ್ಬೇಕಾದ್ರೆ ನಿಮ್ಮ ಜೋಡಿ ಸುಮಾರಾಗಿದೆ ಅಂತ ಅಂದ್ಬಿಟ್ಟು ಹೋಗ್ತಾ ಇರಬೇಕಾದ್ರೆ ಸಿದ್ದು ಬೇಜಾರು ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಸಿದ್ದು ಸರ್ ಸಿದ್ದು ಸರ್ ಅಂತ ಅನಸೂಯ ಕೂಕೊಂಡು ಹೋಗ್ತಿರ್ಬೇಕಾದ್ರೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಈ ಅಮ್ಮ ನಮ್ಮ ಮನೆಗೆ ಬಂದು ನನ್ನ ನೆಮ್ಮದಿಯೆಲ್ಲ ಹಾಳು ಮಾಡ್ತಿದ್ದೆ ಛೇ ಅಂತ ಬೈಕೊಂಡು ಸುಮ್ಮನಾಗ್ಬಿಟ್ರೆ ಈ ಕಡೆ ಅನಸೂಯ ಮಾತ್ರ ಸಿದ್ದು ಸರ್ ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳ್ತಾ ಇರ್ತಾಳೆ. ಅದೇನು ಹೇಳಿ ಅಂತ ಅಂದಾಗ ಆ ಕಡೆ ಹೋಗಿ ಮಾತಾಡೋಣ ಅಂತ ಹೇಳ್ತಾ ಇರ್ತಾಳೆ. ಬೇಡ, ಅದೇನಿದ್ರು ಇಲ್ಲೇ ಮಾತಾಡಿ ಅಂತ ಅಂದಾಗ ನಿಮಗೆ ಮದುವೆ ಇಷ್ಟ ಇಲ್ವಾ ಅಂತ ಕೇಳಿದಾಗ ಸಿದ್ದುಗೆ ಶಾಕ್ ಆಗ್ತಿರುತ್ತೆ. ಏನು ಕೇಳ್ತಿದ್ದೀರಾ, ನಾನು ಆ ರೀತಿ ಹೇಳಿಲ್ವಲ್ಲ ಅಂತ ಅಂದಾಗ ನೀವು ಹೇಳ್ತಿರೋದ್ರಲ್ಲೇ ನನಗೆ ಉತ್ತರ ಚೆನ್ನಾಗಿ ಸಿಕ್ಕಿದೆ, ಖಂಡಿತ ನಿಮಗೆ ಈ ಮದುವೆ ಇಷ್ಟ ಇಲ್ಲ, ನಿಮ್ಮ ಮನಸ್ಸಲ್ಲಿ ಬೇರೆ ಯಾರೋ ಹುಡುಗಿ ಇದ್ದಾಳೆ ಅಂತ ನನಗೆ ಅನಿಸ್ತಿದೆ ಅಂತ ಹೇಳ್ಬೇಕಾದ್ರೆ ಸಿದ್ದು ಮಾತ್ರ ಆಶ್ಚರ್ಯದಿಂದ ಅನಸೂಯ ಮುಖನ ನೋಡ್ತಾ ಇರ್ತಾನೆ. ಹಾಗೆ ಮುಂದೆ ಅನಸೂಯ ಮಾತಾಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ತನ್ನ ಫ್ರೆಂಡ್ ಯೋಗಿ ಬಂದ್ಬಿಟ್ಟು ಸಿದ್ದು ಅಂತ ಅಂದಾಗ ಸಿದ್ದುಗೆ ತುಂಬ ಖುಷಿ ಆಗ್ತಿರುತ್ತೆ. ಏನು ಮಗ ನನಗೆ ಸಡನ್ ಸರ್ಪ್ರೈಸ್ ಕೊಟ್ಟೆ ಮದುವೆ ಅಂತ, ನನಗಂತೂ ಖುಷಿಯಾಗಿದೆ ಅಂತ ಅನ್ಬೇಕಾದ್ರೆ ನಿನಗೆ ಸರಿಯಾಗಿ ವಿಷಯ ಗೊತ್ತಿಲ್ಲ, ಬಾ ರೂಮಲ್ಲಿ ಮಾತಾಡೋಣ ಅಂತ ಸಿದ್ದು ಯೋಗಿನ ಕರ್ಕೊಂಡು ಹೋಗ್ತಾ ಇದ್ರೆ ಅನಸೂಯ ಮಾತ್ರ ಅವರಿಬ್ಬರೂ ಗುರಾಯಿಸ್ಕೊಂಡು ನಿಂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಮದುವೆ ಶಾಸ್ತ್ರಕ್ಕೆಲ್ಲ ಈ ಕಡೆ ಮಾಯ ಮತ್ತು ಇನ್ನೊಂದು ಕಡೆ ಪಕ್ಕರು ಇಬ್ಬರು ಸಹ ಬಂದುಬಿಡ್ತಾರೆ. ಅವರಿಬ್ಬರು ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಅಂತ ಬಂದಿರೋದ್ರಿಂದ ಇವ್ರಿಗೆ ಯಾರಿಗೂ ಗೊತ್ತಾಗಲ್ಲ. ಆಗ ಪಕ್ರು ಅಲಿಯಾಸ್ ಪ್ರಕಾಶ್ ಹೇಳ್ತಾ ಇರ್ತಾನೆ, ಮೇಡಮ್ ಒಳ್ಳೆ ಕೆಲಸ ಮಾಡಿದ್ದೀರಾ, ಇವತ್ತು ಮದುವೆ ಕರ್ಕೊಬಂದಿದ್ದೀರಾ, ಒಳ್ಳೆ ಸ್ಪೈಸಿ ಫುಡ್ ಸಿಗುತ್ತೆ ನನಗೆ, ಹಾಗೆ ಐಸ್ ಕ್ರೀಮ್ ಸಿಗುತ್ತೆ, ತಿಂದು ಎಂಜಾಯ್ ಮಾಡಬೇಕು ಅಂದಾಗ ನಿನ್ನನ್ನಿಲ್ಲಿ ನಾನು ತಿನ್ನಕ್ಕೆ ಕರ್ಕೊಬಂದಿಲ್ಲ, ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಕರ್ಕೊಬಂದಿದ್ದೀನಿ ಅಂದಾಗ ಏನು ಹೇಳ್ತಿದ್ದೀರಾ ಮೇಡಮ್ ಅಂತ ಹೇಳ್ತಾ ಇರ್ತಾನೆ. ಆಗ ಮಾಯಾ ಹೇಳ್ತಾ ಇರ್ತಾಳೆ, ಈ ಮನೆಯವ್ರಲ್ಲೇ ಏನೋ ಒಂದು ದೊಡ್ಡ ಮೋಸ ಇದೆ ಅಂತ ನನಗನ್ನಿಸ್ತಿದೆ ಪಕ್ರು, ಅಥವಾ ಈ ಮನೆಯವ್ರಿಗೆ ಗೊತ್ತಿಲ್ಲದಲೇ ನಡೀತಿದ್ಯೋ, ಅಥವಾ ಈ ಮನೆಯವ್ರು ಯಾರಾದರೂ ಈ ಮನೆ ಮಗಳು ಕಳೆದೋಗೋಕ್ಕೆ ಏನಾದರೂ ಇವರೇ ಕಾರಣ ಇರ್ಬೋದಾ, ನಾವು ಖಂಡಿತ ಅದನ್ನು ಕಂಡು ಹಿಡಿಲೇಬೇಕು, ಅದಕ್ಕೋಸ್ಕರ ಬಂದಿದ್ದೀನಿ, ಕೆಲಸ ಮುಗಿದ್ಮೇಲೆ ನಾವು ಹೊರಟು ಹೋಗಬೇಕು ಆದಷ್ಟು ಬೇಗ ಅಂತ ಪಕ್ರಿಗೆ ಹೇಳ್ತಾ ಇರ್ತಾಳೆ. ಮೇಡಮ್ ಹೌದು, ಅದು ಹೆಂಗೆ ಮೇಡಮ್ ಕಂಡುಹಿಡಿಯೋದು ಅಂತ ಅಂದಾಗ ನನ್ನ ಜೊತೆ ಇಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ಯಾ, ನಿನಗೆ ಗೊತ್ತಿಲ್ವಾ ನಾನು ಯಾವ ರೀತಿ ಐಡಿಯಾ ಮಾಡ್ತೀನಿ ಅಂತ ಅಂದಾಗ, ಆದರೂ ನನ್ನ ತಲೆಗೆ ಐಡಿಯಾ ಬರ್ತಾಯಿಲ್ಲ, ಏನು ಮಾಡೋದು ಮೇಡಮ್ ಅಂತ ಅಂದಾಗ, ಹೇಗಿದ್ರು ಈ ಫಂಕ್ಷನ್ಗೆ ಬಂದಿದ್ದೀವಲ್ವ, ನಾವೊಂದು ಕೆಲಸ ಮಾಡಬೇಕು, ಫೋಟೋ ತೆಗಿತೀವಿ ಅಂತ ಎಲ್ಲರ ಮೊಬೈಲ್ನು ಕಲೆಕ್ಟ್ ಮಾಡ್ಕೋಬೇಕು, ಹಾಗೆ ನಮ್ಮದೊಂದು ಸೀಕ್ರೆಟ್ ಆ್ಯಪ್ನ ಅದರಲ್ಲಿ ಡೌನ್ಲೋಡ್ ಮಾಡಬೇಕು, ಆ ರೀತಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಎಲ್ಲರ ಮೊಬೈಲಿಗೂ ಆ್ಯಪ್ನ ನಾವು ಆಕ್ಟಾಗೋ ರೀತಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇರ್ತಾಳೆ. ಹಾಗೆ ಏಕೆಂತಂದರೆ ಇವಾಗ ಎಲ್ಲರದಲ್ಲೂ ಮೊಬೈಲು ಇದ್ದೇ ಇರುತ್ತೆ, ಯಾರು ಸಹ ಸೀಕ್ರೆಟ್ನ ಸೀಕ್ರೆಟಾಗಿ ಇಡೋಕ್ಕೆ ಸಾಧ್ಯ ಇಲ್ಲ, ನಾವು ಈ ರೀತಿ ಮಾಡಿದರೆ ನಮಗೆ ಅನುಕೂಲ ಆಗುತ್ತೆ ಅಂತ ಅಂದಾಗ, ಕರೆಕ್ಟ್ ಮೇಡಮ್ ನೀವು ಹೇಳ್ತಿರೋದು ಕರೆಕ್ಟು, ಆವಾಗ ಯಾರ್ಯಾರಿಗೆ ಫೋನ್ ಕಾಲ್ ಬರುತ್ತೆ, ಹಾಗೆ ಏನೇನು ಮೆಸೇಜ್ ಬರುತ್ತೆ ಎಲ್ಲ ನಮಗೆ ಡೀಟೇಲ್ಸ್ ಬರುತ್ತೆ ಅಲ್ವಾ ಅಂತ ಅಂದಾಗ ಕರೆಕ್ಟ್ ಕಣೋ ಅಂತ ಅಂದ್ಬಿಟ್ಟು ಇಬ್ಬರು ಪ್ಲ್ಯಾನ್ ಮಾಡಿಕೊಂಡು ಒಳಗಡೆ ಬರ್ತಾ ಇರ್ತಾರೆ. ಹಾಗೆ ನನ್ನ ಕಡೆ ಮನೆ ಒಳಗೆ ದೇವ್ರ ದೀಪ ಹಚ್ಚುತ್ತಿರ್ಬೇಕಾದ್ರೆ ಜ್ಯೋತಿಕಾ ಹಚ್ಚುತ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸುಮಿತ್ರ ಬಂದು ಪುಟಾಣಿ ಎಲ್ಲ ಹಚ್ಚಾಯ್ತಾ ಅಂದಾಗ ಹ್ಞೂ ಅಮ್ಮ ಅಂತ ಅಂದಾಗ ಶಾರದಾ ಸ್ವಲ್ಪ ಒಂದು ನಾಲ್ಕು ಕಂಕಣ ಕಟ್ಟಮ್ಮ ಅಂತ ಶಾರದಾ ಕೈಲಿ ಹೂ ಕೊಡ್ತಿರ್ಬೇಕಾದ್ರೆ ಅವಳು ಕಂಕಣ ಕಟ್ಟಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಜ್ಯೋತಿಕಾ ಬಂದು ನಾನೇ ಕಟ್ತೀನಿ ಅಂತ ಹೇಳ್ತಾ ಇರ್ತಾಳೆ. ನಾನು ಕಟ್ಟಿ ಹೋಗ್ತೀನಿ ಬಿಡಿ ಅಂತ ಅಂದಾಗ ಪರವಾಗಿಲ್ಲ, ನನಗೆ ಅರ್ಜೆಂಟಾಗಿ ಜ್ಯೂಸ್ ಬೇಕು, ನೀನು ಜ್ಯೂಸ್ ಮಾಡ್ಕೋಬೇಕು, ನಾನು ಕಂಕಣ ಕಟ್ತೀನಿ ಅಂತ ಏನೋ ಪ್ಲ್ಯಾನ್ ಮಾಡಿಕೊಂಡು ಜ್ಯೋತಿಕಾ ಅವಳನ್ನ ಕಳಿಸ್ತಾಳೆ. ಇನ್ನೊಂದು ಕಡೆ ಮನೆಯವರೆಲ್ಲರೂ ಖುಷಿಯಿಂದ ಇರ್ತಿರ್ಬೇಕಾದ್ರೆ ತಾತ ಕೇಳ್ತಾ ಇರ್ತಾರೆ, ಸಿದ್ದು ಎಲ್ಲಿ ವಿಮಲ ಅಂದಾಗ ಆಗಲೇ ರೆಡಿ ಆದಪ್ಪ, ಇನ್ನೇನು ಬರ್ತಿರ್ಬೋದು ಅಂತ ಹೇಳ್ತಿರ್ಬೇಕಾದ್ರೆ ಮೇಲ್ಗಡೆಯಿಂದ ಸಿದ್ದು ಸಿದ್ದು ಫ್ರೆಂಡು ಹಾಗೆ ದೀಪು ಎಲ್ಲರೂ ಬರ್ತಾ ಇರ್ತಾರೆ. ಅವರನ್ನ ನೋಡಿಬಿಟ್ಟು ಪಾರಿಜಾತ ಹೇಳ್ತಾ ಇರ್ತಾಳೆ, ಆಲ್ರೆಡಿ ನಮ್ಮ ಸಿದ್ದು ಮುಖದಲ್ಲಿ ಮದುವೆ ಕಳೆ ಎದ್ದು ಎದ್ದು ಕಾಣ್ತಾ ಇದೆ ಅಂತ ಎಲ್ಲರೂ ಹೇಳ್ಕೊಂಡು ನಗಾಡ್ತಾ ಇರ್ತಾಳೆ. ಹಾಗೆ ಮೇಲೆ ಹೇಳ್ತಾ ಇರ್ತಾಳೆ, ಅಪ್ಪ ಪುರೋಹಿತರು ಚಪ್ರ ಪೂಜೆಗೆ ಅಂತ ಕೆಲವೊಂದು ಸಾಮಗ್ರಿಗಳನ್ನು ಬರೆದಿದ್ರು, ಅದನ್ನೆಲ್ಲ ತಂದ್ರ ಅಂತ ಅನ್ಬೇಕಾದ್ರೆ ದಶರಥ ಅದನ್ನೆಲ್ಲ ಆಲ್ರೆಡಿ ತಂದ್ಕೊಟ್ಟಿದ್ದೀನಿ ಅಮ್ಮ ಅಂತ ಅನ್ಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ವಿಮಲಂಗೆ ರಾತ್ರಿ ಎಲ್ಲ ನಿದ್ದೆನೇ ಬರ್ತಿಲ್ಲ, ಕಣ್ಬಿಡ್ಕಂಡೆ ಮನಗಿದ್ಲ ಏನೋ, ತನ್ನ ಮಗನ ಮದುವೆ ಅಂತ ಕುಣಿತಾ ಇದ್ದಾಳೆ ಅಂತ ಅನ್ಬೇಕಾದ್ರೆ ಮುರಳಿನೂ ಸಹ ಹೌದು ಮಾವ ಏನು ಕೇಳ್ತೀರಾ, ನೈಟೆಲ್ಲ ಮಲಗಿಲ್ಲ, ಕಣ್ಣು ಬಿಟ್ಕೊಂಡೆ ಕನಸು ಕಾಣ್ತಿದ್ಲು ಅಂತ ಅಂದಾಗ ಮನೆಯವರೆಲ್ಲರೂ ನಗಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸುಮಿತ್ರ ಬರ್ತಾಳೆ, ನೀನಾದರೂ ಕಣ್ಣು ಬಿಟ್ಕೊಂಡು ಮಲಗಿದ್ದೆ, ಆದರೆ ನಿಮ್ಮಣ್ಣ ಯಾವ ರೀತಿ ಮಲಗಿದ್ರು ಗೊತ್ತಾ, ಅವ್ರು ಮಲಗೇ ಇರಲಿಲ್ಲ, ನೈಟೆಲ್ಲ ಪೊಲೀಸ್ ಕಾವಲು ಕಾಯ್ತಾರಲ್ಲ ಹಾಗೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಒದ್ದಾಡ್ತಾ ಇದ್ರು ಅಂತ ಅಂದಾಗ ಎಲ್ಲ ನಗಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಮನೆ ಒಳಗಡೆ ಮಾಯ ಮತ್ತು ಪಕ್ರು ಬರ್ತಾರೆ. ಹಾಯ್ ಅಂಕಲ್ ಅಂತ ಅಂದಾಗ ದಶರಥನಿಗೆ ತುಂಬ ಖುಷಿಯಾಗಿ ಹಲೋ ಮಾಯಾ ಇವಾಗ ಬಂದೆ ಅಂತ ಕೇಳ್ತಾ ಮುರಳಿಗೆ ಶಾಕ್ ಆಗ್ತಾ ಇರುತ್ತೆ, ಇದೇನಿದು ಇವಳು ಅಂಕಲ್ ಅಂತ ಹೇಳ್ತಾ ಇದ್ದಾರಲ್ಲ, ಅಲ್ಲ ಬಾವ ನಿಮ್ಮನ್ನ ಮೆಚ್ಚಲೇಬೇಕು, ಯಾವ ರೀತಿ ಆಕ್ಟ್ ಮಾಡೋಕ್ಕೆ ಇವಳನ್ನ ಕರ್ಕೊಬಂದಿದ್ದೀರಲ್ಲ, ಮನೆಗೆ ಕರ್ಕೊಬಂದಿದ್ದೀರಾ, ನಿಮ್ಮ ಧೈರ್ಯ ನನಗಿಲ್ವಲ್ಲ ಅಂತ ಹೇಳ್ಕೊತಾ ಇರ್ತಾನೆ. ಹಾಗೆ ತಾತ ಇವ್ರು ಯಾರು ಅಂತ ಕೇಳ್ತಿರ್ಬೇಕಾದ್ರೆ ನನ್ನ ಫ್ರೆಂಡ್ ಸುಧಾಕರ್ ಇದ್ದಾನಲ್ಲ ಅವ್ರ ಮಗಳು ಅಂತ ಅಂದಾಗ, ಹ್ಞೂ ನಿನ್ನ ಕಾಲೇಜ್ ಫ್ರೆಂಡ್ ಅಲ್ವಾ ಅಂತ ಅಂದಾಗ, ಹ್ಞೂ ಅಪ್ಪ ತುಂಬ ದಿನಗಳಿಂದ ನಾವು ಮೀಟ್ ಮಾಡೋಕ್ಕಾಗಲಿಲ್ಲ, ಸುಮ್ಮನೆ ಬ್ಯುಸಿಯಾಗಿಬಿಟ್ವಿ, ಅದಕ್ಕೋಸ್ಕರ ನಾನು ಮದುವೆಗೆ ಇನ್ವಿಟೇಷನ್ ಕಾರ್ಡು ಕೊಟ್ಟು ಇನ್ವೈಟ್ ಮಾಡಿದ್ದೆ, ಇವ್ರು ಬಂದರು ಅಂತ ಹೇಳ್ತಾ ಇರ್ತಾನೆ. ನಿಮ್ಮ ಪಪ್ಪ ಬರಲಿಲ್ವಾ ಅಂತ ಕೇಳಬೇಕಾದ್ರೆ ಅವರು ಫಾರಿನ್ ಟ್ರಿಪ್ಪಿಗೆ ಹೋಗಿದ್ದಾರೆ ಅಂಕಲ್, ಹಂಗಾಗಿ ನಾನೊಬ್ಬಳೇ ಬಂದೆ ಅಂತ ಮಾಯ ಹೇಳ್ತಾ ಇರ್ತಾಳೆ. ಆಗ ವಿಮಲ ಹೇಳ್ತಿರ್ತಾಳೆ, ನೀವಾದರೂ ಬಂದ್ರಲ್ಲ ನಮಗೆ ತುಂಬ ಖುಷಿ ಅಂತ ಅನ್ಬೇಕಾದ್ರೆ ಅಷ್ಟೊತ್ತಿಗೆ ಮುರಳಿ ಹೌದು ಹೌದು ನೀವು ಬಂದಿರೋದು ನಮ್ಮ ಭಾವನಿಗೆ ತುಂಬ ಖುಷಿ ಅಲ್ವಾ ಭಾವ ಅಂತ ಅನ್ಬೇಕಾದ್ರೆ, ಹೌದು ಮುರಳಿ ಭಾವ ನನಗಂತೂ ಮಾಯ ಬಂದಿದ್ದು ತುಂಬ ಖುಷಿ, ತುಂಬ ಹಳೆ ಪರಿಚಯ ನನಗೂ ಅವಳಿಗೂ ಅಂತ ಹೇಳ್ತಿರ್ಬೇಕಾದ್ರೆ ಮನಸ್ಸಲ್ಲೇ ಈ ಕಡೆ ಮುರಳಿ ಗುಣಗುಣ ಅಂತ ಇರ್ತಾನೆ. ಅಷ್ಟೊತ್ತಿಗೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಅಲ್ಲ ಮಾಯ ನಿನ್ನ ಜೊತೆ ಬಂದಿರೋರು ಯಾರು ಅಂತ ಅಂದಾಗ, ಹಲೋ ಮೇಡಮ್ ಪಕ್ರು ಅಲಿಯಾಸ್ ಪ್ರಕಾಶ್ ಅನ್ಬೇಕಾದ್ರೆ, ಎಂಥ ಪಕ್ರು ನೀನು ಅಂತ ಪಾರಿಜಾತ ಕೇಳ್ತಾ ಇರ್ತಾಳೆ. ಮೇಡಮ್ ನನ್ನ ಹೆಸರು ಪ್ರಕಾಶ್ ಅಲಿಯಾಸ್ ಪಕ್ರು ಅಂತ ಹೇಳ್ತಾ ಇರಬೇಕಾದ್ರೆ, ಅಂಕಲ್ ನಿಮ್ಮದು ತುಂಬಿದ ಕುಟುಂಬ, ಎಲ್ಲರನ್ನೂ ಒಟ್ಟಿಗೆ ನೋಡಿ ನನಗೆ ತುಂಬ ಖುಷಿ ಆಗ್ತಿದೆ ಅಂತ ಮಾಯ ಹೇಳ್ತಿರ್ಬೇಕಾದ್ರೆ ಪ್ರಕಾಶ್ ಹೇಳ್ತಾ ಇರ್ತಾನೆ, ಹೌದೌದು ನಮ್ಮ ಮೇಡಮ್ಗೆ ಈ ಥರ ಜಾಯಿಂಟ್ ಫ್ಯಾಮಿಲಿ ಅಂತಂದರೆ ತುಂಬ ಅಂದರೆ ತುಂಬಾ ಇಷ್ಟ, ಈ ಥರ ನೋಡೇ ಇರಲಿಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ಸುಮಿತ್ರಾ ನಗಾಡ್ಕೊಂಡು ಹೇಳ್ತಾ ಇರ್ತಾಳೆ, ಹೌದು ನಮಗೆ ಜೀವನದ ಒಂದು ಭಾಗನೇ ಈ ಫ್ಯಾಮಿಲಿ ಆಗಿದೆ, ನನಗಂತೂ ಜಾಯಿಂಟ್ ಫ್ಯಾಮಿಲಿ ಅಂದರೆ ತುಂಬ ಇಷ್ಟ ಮಾಯ ಅಂತ ಹೇಳ್ತಾ ಇರ್ತಾಳೆ. ಈ ಶಾರದಾ ಎಲ್ಲರಿಗೂ ಜ್ಯೂಸ್ ಕೊಡ್ತಾ ಇರ್ತಾಳೆ. ಜ್ಯೂಸ್ ಕುಡಿತಾ ಇರಬೇಕಾದ್ರೆ ಮಾಯ ಹೇಳ್ತಾಳೆ, ನಿಮ್ಮ ಮನಸ್ಸಲ್ಲಿ ಯಾರ ಮನಸ್ಸಲ್ಲೂ ನಿಷ್ಕಲ್ಮಶ ಇಲ್ಲದೇ ಇಲ್ಲ, ಅದಕ್ಕೋಸ್ಕರ ನಿಸ್ವಾರ್ಥ ಇಲ್ದಲೇ ಇರೋದ್ರಿಂದ ನಿಷ್ಕಲ್ಮಶವಾದ ಪ್ರೀತಿ ನಿಮ್ಮೆಲ್ಲರ ಜೊತೆ ಇದೆ, ನನಗೆ ನೋಡಿ ತುಂಬ ಖುಷಿಯಾಗಿದೆ, if you don't mind ನಿಮ್ಮ ಜೊತೆ ನಾನೊಂದು ಸೆಲ್ಫಿ ತಗೋಬೋದಾ ಅಂತ ಕೇಳ್ತಾ ಇರ್ತಾಳೆ. ಅದಕ್ಕೇನು ಅಂತ ಅಂದ್ಬಿಟ್ಟು ಶಾರದಾನ ಕರಿತಾ ಇರ್ತಾಳೆ ಸುಮಿತ್ರಾ. ಎಲ್ಲರೂ ಫೋಟೋಗೆ ಅಂತ ಬರಬೇಕಾದ್ರೆ ಮಾಯ ಒಂದು ಫೋಟೋ ತೆಗಿತಾಳೆ. ಆಗ ಪಕ್ರು ಹೇಳ್ತಾ ಇರ್ತಾನೆ, ನೀವು ಮಾತ್ರ ತಗೊಂಡ್ರೆ ಹೇಗೆ ಮೇಡಮ್, ಅವ್ರ ಮೊಬೈಲಲ್ಲೂ ತೆಗೇನಾ ಅಂತ ಅಂದ್ಬಿಟ್ಟು ಮೊದಲು ಈ ತಾತನ ಹತ್ರ ಫೋಟೋ ತಗೊಂಡು ಆ್ಯಪ್ನ ಡೌನ್ಲೋಡ್ ಮಾಡಿ ಫೋಟೋ ತೆಗಿತಾನೆ. ಹಾಗೆ ಪಾರಿಜಾತರ ಹತ್ರ ಹೋಗ್ಬಿಟ್ಟು ಈ ಮನೆ ಯಜಮಾನಿ ಅಲ್ವಾ ಅಂದಾಗ ಅವಳಿಗೆ ತುಂಬ ಖುಷಿ ಆಗ್ತಿರುತ್ತೆ. ಹೌದೌದು ನಾನೇ ಮನೆ ಯಜಮಾನಿ ಅಂತ ಹೇಳ್ತಿರ್ಬೇಕಾದ್ರೆ, ಕೊಡಿ ಮೇಡಮ್ ನಿಮ್ಮ ಮೊಬೈಲಲ್ಲಿ ಫೋಟೋ ತೆಗಿತೀನಿ ಅಂತ ಅಂದ್ಬಿಟ್ಟು ಆ್ಯಪ್ನ ಡೌನ್ಲೋಡ್ ಮಾಡಿ ಫೋಟೋ ತೆಗಿತಾನೆ. ವಿಮಲ ಹೇಳ್ತಾ ಇರ್ತಾಳೆ, ಬನ್ನಿ ಬನ್ನಿ ಸಾಕು ಫೋಟೋ ತೆಗೆದಿದ್ದು ಪೂಜೆ ಮಾಡೋಣ ಅಂತ ಅಂದಾಗ ಎಲ್ಲರೂ ದೇವ್ರ ಮನೆ ಹತ್ರ ಬಂದು ಪೂಜೆ ಮಾಡೋಕ್ಕೆ ಅಂತ ನಿಂತ್ಕೋತಾರೆ.
ಎಲ್ಲರೂ ಸಹ ಪೂಜೆ ಮಾಡ್ತಾ ಇರಬೇಕಾದ್ರೆ ಈ ಕಡೆ ಬನ್ನಿ ಚಪ್ರ ಪೂಜೆ ಮಾಡೋಣ ಅಂತ ಸುಮಿತ್ರಾ ಕರಿತಾ ಇದ್ರು. ವಿಮಲ ಹೇಳ್ತಾ ಇರ್ತಾಳೆ, ಒಂದು ನಿಮಿಷ ಮನೆಗೆ ಗೆಸ್ಟ್ ಬರ್ತಾರೆ, ಆಮೇಲೆ ನಾವು ಮಾಡೋಣ ಅಂದಾಗ ಅದ್ಯಾರು ಅದು ಗೆಸ್ಟ್ ಅಂದಾಗ ಸರ್ಪ್ರೈಸ್ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮನೆಗೆ ಇನ್ನೊಂದು ಕಡೆ ನೋಡಿದರೆ ಮುರಳಿ ಗರ್ಲ್ ಫ್ರೆಂಡ್ ಬಂದೇ ಬಿಡ್ತಾಳೆ. ಅವಳನ್ನು ನೋಡಿ ಶಾಕಾಗಿ ಈ ಕಡೆ ಶಾರದಾ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.